ಸಂಕ್ರಾಂತಿಗೆ ಬಹುದೊಡ್ಡ ಬದಲಾವಣೆ ಆಗುತ್ತೆ, ಆದರೆ ಸಿಎಂ ಬದಲಾಗೋದಿಲ್ಲ. ಬದಲಾಗಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ತಮ್ಮ ಒಂದು ಹುದ್ದೆಯನ್ನು ಕಳೆದುಕೊಳ್ಳುವಂಥದ್ದು ಅತ್ಯಂತ ಖಚಿತ ಎಂದೇ ಹೇಳಲಾಗ್ತಿರುವಂತಹ ಮಾಹಿತಿ. ಇದರ ಜೊತೆಯಲ್ಲಿ ಸಂಕ್ರಾಂತಿಗೆ ಇಷ್ಟು ದಿನಗಳಿಂದ ಏನೊಂದು ಚರ್ಚೆ ಆಗ್ತಿತ್ತು ವಿಚಾರ, 4 4 5 5 DCMಗಳು ಬರ್ತಾರೆ, ಅದು ನಿಜ ಆಗುತ್ತೆ. ಕಾರಣ ಇಷ್ಟೇ, ಅಸಲಿ ಒಪ್ಪಂದ 5 ವರ್ಷದ್ದು ಏನು ಅನ್ನೋದು 26, 27ನೇ ತಾರೀಕು ದೆಹಲಿಯಲ್ಲಿ ಸ್ಫೋಟಗೊಳ್ಳಲಿದೆ. ಅಧಿಕೃತವಾಗಿ ಹೈಕಮಾಂಡ್ ಆ ಮೆಸೇಜ್ ಕೊಡೋ ಮೂಲಕ ಏನು ಕರ್ನಾಟಕ ಕಾಂಗ್ರೆಸ್ನ ಒಳಗಿನ ಒಳ ಜಗಳಕ್ಕೆ ಬ್ರೇಕ್ ಹಾಕುವ ಸಾಧ್ಯತೆ ನಿಚ್ಚಳವಾಗಿದೆ. ಕಾರ್ಯಕಾರಿಣಿ ಸಭೆ ಇದೆ. ಆ ಕಾರ್ಯಕಾರಿಣಿ ಸಭೆಯಲ್ಲಿ ಸಿದ್ದರಾಮಯ್ಯ ಅವರು, BK Hariprasad ಅವರು ಸೇರಿದಂತೆ ಸಾಕಷ್ಟು ನಾಯಕರು, ಪರಮೇಶ್ವರ್ ಅವರು ಭಾಗಿಯಾಗೋರು ಇದ್ದಾರೆ. ಅವತ್ತು ಹೈಕಮಾಂಡ್ DK Shivakumar ಅವ್ರಿಗೂ ಕೂಡ ಅವಕಾಶ ಕೊಡಬಹುದು, ಬನ್ನಿ ಮಾತಾಡಿ ಅಂತ. ಆ ಮಾತುಕತೆಗೂ ಮುಂಚೆನೆ ಈಗ ಸ್ಫೋಟಗೊಂಡಿರುವಂತಹ ಸುದ್ದಿ ಇದು. ಯಾಕಂದರೆ ಕೆಲ ದಿನಗಳ ಇದೇ ಡಿಸೆಂಬರ್ 19ನೇ ತಾರೀಕು ಅಧಿವೇಶನದ ಕೊನೆಯ ದಿನ ಮುಖ್ಯಮಂತ್ರಿಗಳು ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಹೈಕಮಾಂಡ್ಗೆ ನನಗೆ ಬೆಂಬಲಿಸಿದೆ, ಹೈಕಮಾಂಡ್ ಬೆಂಬಲ ನನಗಿದೆ, ನಾನೇ 5 ವರ್ಷ ಇರ್ತೀನಿ ಅಂತ. ಅಂಕೋಲದಲ್ಲಿ DK Shivakumar ಅವರು ಹೇಳ್ತಾರೆ, ಹೌದು, ಅವರು ಹೈಕಮಾಂಡ್ ಬೆಂಬಲ ಇರೋದ್ರಿಂದಲೇ ಸಿದ್ದರಾಮಯ್ಯ ಅವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ. ಆದರೆ ಹೈಕಮಾಂಡ್ ಮುಂದೆ ನನಗೂ ಮತ್ತು ಸಿದ್ದರಾಮಯ್ಯ ಅವ್ರಿಗೂ ಹೈಕಮಾಂಡೇ ಒಂದು ಒಪ್ಪಂದ ಮಾಡಿ ಕಳಿಸಿದೆ, ಆ ಒಪ್ಪಂದ ಏನು ಅನ್ನೋದನ್ನು ಹೇಳೋದಿಲ್ಲ ಅಂತ ಹೇಳಿದ್ರು. ನೋಡಿ, ಅವರ ಅರ್ಥ 5 ವರ್ಷ ಸಿದ್ದರಾಮಯ್ಯ ಅವರೇ ಇರ್ತಾರಂತೆ, ಆದರೂ ಒಪ್ಪಂದ ಏನಾಗಿದೆ ಅದು. ಹೈಕಮಾಂಡ್ ಈಗ ಸಿದ್ದರಾಮಯ್ಯ ಅಂತಹ ಅಹಿಂದ ನಾಯಕರನ್ನು ಕೆಳಗಿಳಿಸೋದಕ್ಕೆ ಹಿಂದೇಟ ಹಾಕಲೇಬೇಕು, ಹಾಕತ್ತೆ. ಬದಲಾಯಿಸೋದಕ್ಕೆ ರೀಸನ್ ಆದರೂ ಕೊಡಬೇಕಲ್ಲ. ಇಲ್ಲಪ್ಪ, ನೀನು ಇಷ್ಟೊಂದು ಕೇಸ್ಗಳನ್ನು ಹಾಕ್ಸ್ಕೊಂಡಿದ್ಯಾ, ತಿಹಾರ್ ಜೈಲ್ಗೆ ಹೋಗಿ ಬಂದಿದ್ಯಾ, ಆ ಕಾರಣಕ್ಕೋಸ್ಕರ ನಿಂಗೆ CM ಸ್ಥಾನದಿಂದ ಇಳಿಸ್ತಿದ್ದೀವಿ ಅಂತಲಾದರೂ ಹೇಳಬೇಕು. ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಮೂಡಾ ಕೇಸ್ ಎಲ್ಲಿಗೆ ಬಂದು ನಿಂತಿದೆ? ಆದರೆ ಮೂಡಾಕ್ಕೆ ಎದುರಾಗಿ ಎಷ್ಟೆಲ್ಲ ಕೇಸ್ಗಳಿರುವಂಥವ್ರು ಆ ಜಾಗಕ್ಕೆ ಬಂದು ಕೂರಬೇಕು ಅಂತ ಬಯಸ್ತಿದ್ದಾರೆ. ಮತ್ತೊಂದು ಕಡೆ ಮೈಸೂರಲ್ಲಿ ಮಹತ್ವದ ಅಹಿಂದ ಸಮಾವೇಶ ಸಿದ್ದರಾಮೋತ್ಸವ 3.0 ನಡೆಯೋದಕ್ಕೆ ಸಿದ್ಧವಾಗ್ತಿರೋ ಸಂದರ್ಭದಲ್ಲೇ ಸ್ಫೋಟಗೊಳ್ತಿರುವಂತಹ ಸುದ್ದಿ ಇದು. 5 ಜನ 5 ವರ್ಷ ಪೂರ್ಣಾವಧಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದು ಒಂದು ವಿಚಾರ. ಆದರೆ ಅಸಲಿ ಒಪ್ಪಂದ ಏನು? ಹೈಕಮಾಂಡ್ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಿದೆ. ಖರ್ಗೆ ಅವರು ಹೇಳ್ತಿದ್ದಾರೆ, ಸ್ಥಳೀಯವಾಗಿರುವಂತಹ ಸಮಸ್ಯೆ ಸ್ಥಳೀಯವಾಗಿ ಬಗೆಹರಿಸ್ಕೊಳ್ಳಿ, ನಾವ್ಯಾಕೆ ಬರಬೇಕು, ಮಧ್ಯಪ್ರವೇಶ ಮಾಡಬೇಕು. ರಾಹುಲ್ ಗಾಂಧಿ ಅವ್ರಿಗಂತೂ ಈ ವಿಚಾರದಲ್ಲಿ ತಲೆ ಹಾಕಿ ಇನ್ನಷ್ಟು ಸಮಸ್ಯೆಯನ್ನು ದೊಡ್ಡದು ಮಾಡೋದಕ್ಕೆ ರೆಡಿ ಇಲ್ಲ. ಸೋನಿಯಾ ಗಾಂಧಿ ಅವರು ಅಷ್ಟೇ. DK Shivakumar ಅವರು ನನಗೆ ಹೈಕಮಾಂಡೇ ಅಪ್ಪ ಅಮ್ಮ, ಅದೇ ದೇವರು, ಅದೇ ದೇವಸ್ಥಾನ ಅಂತೆಲ್ಲ ಹೇಳಿದರು. ಇವತ್ತು ಹೈಕಮಾಂಡ್ ಅವ್ರ ಜೊತೆಲಿಲ್ಲ. KC Venugopal ಅವರು ಒಂದು ಹೇಳಿದ್ರೆ ಒಂದೇ ಕಡೆ ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಒಂದೇ ಕಡೆ ಹೇಳ್ತಾರೆ, ಸೋನಿಯಾ ಗಾಂಧಿ ಅವರು ಒಂದೇ ಕಡೆ ಹೇಳ್ತಾರೆ, ಖರ್ಗೆ ಅವರು ಈಗ ಒಂದೇ ಕಡೆ ಹೇಳ್ತಿದ್ದಾರೆ. ಒಂದು ಹಂತಕ್ಕೆ ಖರ್ಗೆ ಅವರು DK Shivakumar ಅವರ ವಿಚಾರಗಳಿಗೆ ಬೆಂಬಲಿಸ್ತಾ ಇದ್ರು.
ಎಲ್ಲೊಂದು ಕಡೆ ಪ್ರಿಯಾಂಕ್ ಖರ್ಗೆ DCM ಆಗಬಹುದು ಅನ್ನುವಂತಹ ಆಶೆ ಇರಾದೆ ಇತ್ತು, ಅದು ಕೂಡ ಈಗ ತಣ್ಣಗಾಗಿದೆ. ಯಾಕಂದರೆ ದಲಿತ ಸಮಾಜದ ಇನ್ನೂ ಹಿರಿಯ ಪ್ರಭಾವಿ ನಾಯಕರುಗಳಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು ಕೇಳಿ ಬರ್ತಿರುವಂತಹ ಒಂದು ಒಕ್ಕೊರಲಿನ ಧ್ವನಿ AICC ಮಟ್ಟದಲ್ಲಿ. ಇದರ ಮಧ್ಯೆ ನೀವು ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ ಕೆಲ ಸ್ವಾಮೀಜಿಗಳ ಮೂಲಕ ಪದೇ ಪದೇ ಇವರೇ ಮುಖ್ಯಮಂತ್ರಿ, ಇವರು ಮುಖ್ಯಮಂತ್ರಿ ಆಗ್ತಾರೆ ಸಿದ್ದರಾಮಯ್ಯ ಅವ್ರ ನಂತರ ಅಂತ ಹೇಳಿಸ್ಕೋತಿದಾರಲ್ಲ, ಅವರೆಲ್ಲರೂ ಕೂಡ ತಮ್ಮ ತಮ್ಮ ಪಟ್ಟಗಳಿಗೆ ಪ್ರಮೋಷನ್ ಅಥವಾ ಪಟ್ಟಗಳನ್ನು ಉಳಿಸ್ಕೊಳ್ಳೋದಕ್ಕೆ ಮಾಡ್ತಿರುವಂತಹ ಒಂದು ಪ್ರಯತ್ನವಾಗಿದೆ. DK Shivakumar ಅವರು ಹೇಳೋ ಪ್ರಕಾರ ಪ್ರಾರ್ಥನೆಗಿಂತ ಪ್ರಯತ್ನ ದೊಡ್ಡದು ಅಂತ ಪ್ರಯತ್ನಗಳಾಗ್ತಿದ್ದಾವೆ ಪಟ್ಟಗಳನ್ನು ಉಳಿಸ್ಕೊಳ್ಳೋದಕ್ಕೆ. ಸಂಕ್ರಾಂತಿಗೆ ಏನಾಗುತ್ತೆ? ಹೈಕಮಾಂಡ್ ತುಂಬ ಸ್ಪಷ್ಟವಾಗಿ ಮೆಸೇಜ್ ಕೊಟ್ಟಿದೆ, ಸಂಪುಟ ಪುನರ್ರಚನೆ ಮಾಡ್ಕೊಳ್ಳಿ ಅಂತ. ಸಂಪುಟ ಪುನರ್ರಚನೆ ಆದರೆ ಏನಾಗುತ್ತೆ? 2028ರ ವಿಧಾನಸಭಾ ಚುನಾವಣೆಗೆ ಸಜ್ಜಾಗಬೇಕಿದೆ ಕರ್ನಾಟಕ ಕಾಂಗ್ರೆಸ್. ಗ್ಯಾರಂಟಿಗಳ ಒಂದು ಕಡೆ ಜನಪ್ರಿಯತೆಯ ಮಧ್ಯೆ ಸಿದ್ದರಾಮಯ್ಯ ಅವರ ಮಾಸ್ ಲೀಡರ್ಶಿಪ್, ಇದರ ಜೊತೆಯಲ್ಲಿ ಇನ್ನುಳಿದ ಸಮಾಜಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗೋದು. ಯಾಕಂದರೆ ಅಹಿಂದ ಬಲದಿಂದಲೇ ಈ ಸಲ 135 ಸ್ಥಾನ ಕಾಂಗ್ರೆಸ್ ಗೆದ್ದಿರೋದು. ಸಿಂಪಲ್, ಅಹಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಅಹಿಂದ ಶಾಸಕರು ಯಾವ ಪಕ್ಷದಲ್ಲಿ ಜಾಸ್ತಿ ಗೆದ್ದಿದ್ದಾರೆ ಆ ಪಕ್ಷನೇ ಅಧಿಕಾರಕ್ಕೆ ಬರೋದು. ಇದೇ ಕಾರಣಕ್ಕೋಸ್ಕರನೇ BJP 2028ಕ್ಕೆ ಪ್ರತಿ ಜಿಲ್ಲೆಗೆ ಒಬ್ಬ ಹಿಂದುಳಿದ ಸಮಾಜದ ವ್ಯಕ್ತಿಗೆ ಒಂದು ಟಿಕೆಟ್ ಕೊಡುವಂಥದ್ದು. ಈಗ ಎಕ್ಸಾಂಪಲ್, ತುಮಕೂರಲ್ಲಿ 11 ವಿಧಾನಸಭಾ ಕ್ಷೇತ್ರ ಇದೆ ಅಂತ ಅಂದ್ಕೊಳ್ಳೋಣ. 11ರಲ್ಲಿ OBCಗೆ ಒಂದು ಟಿಕೆಟ್ ಕೊಡಲೇಬೇಕು, ಕೊಡುತ್ತೆ. BJP ಕೂಡ ಈಗ ಅಹಿಂದ ಅಂತ ಬಂದು ನಿಂತಿದೆ ಅಂದರೆ ಅಲ್ಪಸಂಖ್ಯಾತರು ಕೊಡಲ್ಲ, ಹಿಂದುಳಿದ ಮತ್ತು ದಲಿತರಿಗೆ, ಅದರಲ್ಲೂ ಹಿಂದುಳಿದವರಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಡುವಂತಹ ಪ್ರಯತ್ನಕ್ಕೆ ಈಗ ಬರ್ತಿದೆ ಅಂದರೆ ಅದು ಅಹಿಂದ ತಾಕತ್ತು, ಅಹಿಂದ ಶಕ್ತಿ. ಇದೇ ಇರಲಿ. ಈಗ 2028ಕ್ಕೆ ಏನು ಮಾಡಬೇಕು? 5 ಸಮುದಾಯಗಳಿಗೆ, 5 ಮತ ಬ್ಯಾಂಕ್ಗಳಿಗೆ DCM ಪೋಸ್ಟ್ಗಳನ್ನು ಕೊಡುವಂತಹ ಲೆಕ್ಕ. ಅದಕ್ಕೂ ಮುಂಚೆ KPCC ಹುದ್ದೆಗೆ ಯಾರು ಬಂದು ಕೂರ್ತಾರೆ ಅವ್ರಿಗೆ DCM post ಸಿಗೋದಿಲ್ಲ. ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗುವಂತಹ ಸಾಧ್ಯತೆಗಳು ಹೆಚ್ಚು. ಒಂದು ವೇಳೆ ಅವರಿಗೆ ಆ ಹುದ್ದೆ ಜೊತೆಲೂ DCM post ಸಿಕ್ತು ಅಂದರೆ ಅವರು ದೊಡ್ಡದೊಂದು ಸಾಧನೆ ಮಾಡದಂತೆ ಲೆಕ್ಕ. ಅಹಿಂದಾದ ಅಸಲಿ ಉಸ್ತುವಾರಿ ಉತ್ತರಾಧಿಕಾರಿ ಅವರಾಗ್ತಾರೆ ಸಿದ್ದರಾಮಯ್ಯ ಅವರ ನಂತರ. ಇದು ST ಸಮಾಜಕ್ಕೆ ದೊಡ್ಡದೊಂದು ಮೆಸೇಜ್. ಯಾಕಂದರೆ BJP ಹೇಳಿತ್ತು ಬಿ ಶ್ರೀರಾಮುಲು ಅವರಿಗೆ ನಾವು DCM post ಕೊಡ್ತೀವಿ ಅಂತ, ಕೊಡಲಿಲ್ಲ. ಅದರ ಎಫೆಕ್ಟ್ ಏನು? 2023ರಲ್ಲಿ ಆ ಸಮುದಾಯ ತೋರಿಸ್ತು. ಒಂದು ವೇಳೆ ಈಗ ಸತೀಶ್ ಜಾರಕಿಹೊಳಿ ಅವರಿಗೆ DCM post ಕೊಟ್ಟಿದ್ದೇ ಆದರೆ, KPCCಯ ಅತ್ಯುನ್ನತ ಸ್ಥಾನವನ್ನು ಕೊಟ್ಟಿದ್ದೇ ಆದರೆ ಆ ಸಮಾಜ ಮತ್ತೆ ಗಟ್ಟಿಯಾಗಿ ನಿಲ್ಲುತ್ತೆ. ಯಾಕಂದರೆ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ST ಸಮಾಜದ ಮೀಸಲು ಕ್ಷೇತ್ರಗಳಲ್ಲಿ ಎಲ್ಲಕ್ಕೆ ಎಲ್ಲ ಕಾಂಗ್ರೆಸ್ ಗೆದ್ದು ಬೀಗಿತ್ತು. ಇನ್ನು ಎರಡನೇ DCM ಯಾರಾಗಬಹುದು? DK Shivakumar ಅವರಂತೂ DCM ಆಗಿ ಉಳಿತಾರೆ, ನೋ ಡೌಟ್. ಅದನ್ನೇ ಅವ್ರು ಹೇಳ್ತಿರುವಂಥದ್ದು. ಅಸಲಿ ಒಪ್ಪಂದ ಏನು ಅನ್ನೋದನ್ನು ಹೇಳೋದಿಲ್ಲ, ಹೈಕಮಾಂಡ್ ಹೇಳುತ್ತೆ. 5 ವರ್ಷ ಹೈಕಮಾಂಡ್ ಬೆಂಬಲ ಇರೋದ್ರಿಂದನೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ಖುದ್ದು DK Shivakumar ಅವರೇ ಹೇಳಿದ್ದು, ಜಗದೀಶ್ವರಿ ದೇಗುಲದ ಮಂದಿರದಲ್ಲೇ ಹೇಳಿರುವಂಥದ್ದು. ಮೂರನೇದು, ಈಶ್ವರ ಖಂಡ್ರೆ ಅಥವಾ MB ಪಾಟೀಲ್ರಿಗೆ DCM post ಸಿಗುತ್ತೆ. ಯಾಕೆ? ಲಿಂಗಾಯತ ಸಮಾಜಕ್ಕೆ ಮತ್ತೊಂದು ಮೆಸೇಜನ್ನು ಕೊಡುವಂಥದ್ದು. ಅದರಲ್ಲೂ ಪಂಚಮಸಾಲಿ ಸಮುದಾಯದ ಶಾಸಕರು ಅತಿ ಹೆಚ್ಚು ಮಂದಿ ಆಯ್ಕೆಯಾಗಿ ಬಂದಿರೋದ್ರಿಂದ ಆ ಸಮಾಜದವ್ರಿಗೊಬ್ಬರಿಗೆ ಮೇ ಬಿ ಹೇಳಲಿಕ್ಕಾಗಲ್ಲ. ಈ ಹಿಂದೆ ಯಾರು ಮಾಜಿ DCM ಆಗಿದ್ರೋ ಅವರಿಗೆ DCM ಹುದ್ದೆ ಸಿಕ್ಕರೂ ಅಚ್ಚರಿ ಪಡಬೇಕಾಗಿಲ್ಲ. ಅದು ಬಣಗಳ ಕಚ್ಚಾಟದ ಮಧ್ಯೆ ಸಿಗಬಹುದು ಎಂದು ಹೇಳಲಾಗ್ತಿರುವಂಥದ್ದು. ನಾಲ್ಕನೆಯದ್ದು, ಅಲ್ಪಸಂಖ್ಯಾತರಿಗೆ ಫಸ್ಟ್ ಟೈಮ್ ರಾಜ್ಯದಲ್ಲಿ ಸುಮಾರು 65 ಲಕ್ಷ ಜನ, 90% ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ. ಅವ್ರಿಗೆ CM post ಕೊಡಬೇಕು ಹಾಗೆ ಲೆಕ್ಕ ಹಾಕಿದ್ರೆ, ಆದರೆ DCM post ಆದರೂ ಕೊಡ್ತಿದ್ದಾರೆ. ಅದು 2028ರ ವಿಧಾನಸಭಾ ಚುನಾವಣೆಗೂ ಮುಂಚೆ ಒಂದು ಒಳ್ಳೆ ರೋಡ್ ಮ್ಯಾಪನ್ನು ರೆಡಿ ಮಾಡ್ಕೊಳ್ಲಿಕ್ಕೆ. ಸೊ ಜಮೀರ್ ಅಹಮದ್ ಖಾನ್ ಅವರಿಗೆ ಆ ಅವಕಾಶ ಸಿಗತ್ತೆ. ಆ ಸಮಾಜದಲ್ಲಿ ಅತ್ಯಂತ ಪ್ರಭಾವಿ ಅನ್ಸ್ಕೊಂಡವರು ಈಗ ಅವರೇ. ಇನ್ನು ಕೊನೆಯದಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರೆ ಇನ್ನೊಂದು ಹಿಂದುಳಿದ ಸಮಾಜಕ್ಕೆ DCM post ಕೊಡೋದೇ ಆದರೆ PK Hariprasad ಅವರಿಗೆ ದೊಡ್ಡದೊಂದು ಗಿಫ್ಟ್ ಸಿಗುತ್ತೆ, ಅವರು ಉಪಮುಖ್ಯಮಂತ್ರಿ ಆಗಬಹುದು. ಹೇಳಿ ಕೇಳಿ ಈಡಿಗ ಬಿಲ್ಲವ ಸಮಾಜಕ್ಕೆ ಸೇರಿದಂತಹ BK Hariprasad ಅವರು DCM ಆಗಬಹುದು. ಇಷ್ಟು ಹೈಕಮಾಂಡ್ ಮುಂದೆ ಇದ್ದಿರಬಹುದಾದಂತಹ ಅಸಲಿ ಸಂಧಾನ ಸೂತ್ರ. ಯಾರೂ ಕಚ್ಚಾಡಬೇಡಿ, 28ಕ್ಕೆ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡೋಣ. ಈಗ ಯಾರು ಉಮೇದಲ್ಲಿದ್ದೀರಿ, ನೀವು ಯಾರು ಹೆಚ್ಚು ಗೆಲ್ಲಿಸ್ಕೋತೀರಿ ಅವ್ರಿಗೆ ಅವಕಾಶ ಇರುತ್ತೆ. ನಿಮ್ಮ ನಿಮ್ಮ ಸಮಾಜಗಳ ಮತಗಳೆಷ್ಟು ಬರುತ್ತೆ, ಎಷ್ಟು ಶಾಸಕರ ಆಯ್ಕೆಯಾಗಿ ಬರ್ತಾರೆ ಅನ್ನೋದ್ರ ಮೇಲೆ 28ರ CM ಹುದ್ದೆಯ ಮೇಲೆ ಕೂರುವಂಥವ್ರು ಯಾರು ಅನ್ನೋ ಹೆಸರಿನ ಚರ್ಚೆ ಬರುತ್ತೆ ಅನ್ನೋ ಒಂದು ಶರ ಬರೆದು ಕೊಡಬಹುದು. ಇದೇ ಆದರೆ ಇದು ಅಹಿಂದ ಸರ್ಕಾರ ಆಗುತ್ತೆ. ಆಗ ಅಹಿಂದಾದ ಒಟ್ಟು ಮತಗಳೇನಿತ್ತು, ಕಾಂಗ್ರೆಸ್ಗೆ ಬಂದಿದ್ದು 135 ಸ್ಥಾನ ಕೊಟ್ಟಿದ್ದು, ಆ ಮತಗಳು ಕಟ್ಟು ಕದಲೋದಿಲ್ಲ. ಎಲ್ಲರಿಗೂ ಅಧಿಕಾರದ ಹಂಚಿಕೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಆಗಿಬಿಟ್ರೆ ಬೇರೆ ಪಕ್ಷಗಳಿಗೂ ಕೂಡ 28ಕ್ಕೆ ಕಷ್ಟ ಆಗತ್ತೆ. ಇದು ಅಸಲಿ ಒಪ್ಪಂದ ಅಂತ ಈಗ ಕಾಂಗ್ರೆಸ್ ಪಾಳೆಯದಲ್ಲಿ ನಾಯಕರು ಮಾತಾಡ್ತಿರುವಂಥದ್ದು. ಹಾಗಿದ್ರೆ 5 DCMಗಳು, ಒಬ್ಬರು KPCC ಅಧ್ಯಕ್ಷ, ಒಬ್ಬರೇ ಮುಖ್ಯಮಂತ್ರಿ ಅನ್ನುವಂತಹ ಅಸಲಿ ಅನುಭವ ಮಂಟಪ ಕಾರ್ಯರೂಪಕ್ಕೆ ಬಂದರೆ ಕಾಂಗ್ರೆಸ್ಗೆ 2028ರಲ್ಲಿ ಸೋಲಾಗಬಹುದಾ ಅಥವಾ ಇದಕ್ಕಿಂತ ಕಡಿಮೆ ಸ್ಥಾನಗಳ ಮೂಲಕ ದಿಗ್ವಿಜಯ ಸಾಧಿಸುತ್ತಾ? ಕಮೆಂಟ್ ಮಾಡಿ.